ಪ್ರಾಯಶಃ ಇದೊಂದು ಅದ್ಭುತ ಮೂವಿ. ಹೇಗೆ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಲಿದಾನ ಆದಂಥ ಸಾವಿರಾರು ಜನರ ಆ ಮನಸ್ಸಿಗೆ ಕಾಶ್ಮೀರ ಭಾರತದ ಒಂದು ಅವಿಭಾಜ್ಯ ಅಂಗ ಆಗಬೇಕು ಅಂತ ಹೇಳುವಂಥದ್ದಿತ್ತು. ಹೇಗೆ ಸನ್ಮಾನ್ಯ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಈ ಏಕ್ ದೇಶ್ ದೋ ನಿಶಾನ್, ಏಕ್ ದೇಶ್ ದೋ ಪ್ರಧಾನ್, ಏಕ್ ದೇಶ್ ದೋ ವಿಧಾನ್ ನಹಿ ಚಲೇಂಗೆ ನಹಿ ಚಲೇಂಗೆ ಅಂತ ಹೇಳಿ ಈ ದೇಶವನ್ನು ಒಂದು ಮಾಡುವಂಥ ಪ್ರಯತ್ನ ಪಟ್ಟರು. ಅವರೆಲ್ಲರ ಆತ್ಮಕ್ಕೆ ಶಾಂತಿ ಕೊಟ್ಟಂಥ ಒಂದು ಕಾರ್ಯ ಆರ್ಟಿಕಲ್ 370ಯನ್ನು ಸಂವಿಧಾನದಿಂದ ಕಿತ್ತು ಹಾಕಿರುವಂಥದ್ದು. ಪ್ರಾಯಶಃ ನನಗೆ ಅನಿಸಿದೆ ಇವತ್ತಿನ ಮೂವಿ ಇದೊಂದು ಅದ್ಭುತ ಮೂವಿ. ಡಾಕ್ಟರ್ ಅಶ್ವಥ್ ನಾರಾಯಣರು ನಾವು ಇದನ್ನು ಜೊತೆ ಜೊತೆಯಲ್ಲಿ ನೋಡ್ತಾ ಇದ್ದಾಗ ನನ್ನಲ್ಲಿ ಕೇಳ್ತಾ ಇದ್ರು ಅಶ್ವಥ್ ನಾರಾಯಣರು, ಈ ವಿಚಾರಗಳೆಲ್ಲ ನಿಮಗೆ ಗೊತ್ತಿತ್ತಾ ಅಂತ ಹೇಳಿ. ಪ್ರಾಯಶಃ ನಮ್ಮ ಪ್ರಧಾನಮಂತ್ರಿ ಸನ್ಮಾನ್ಯ ಮೋದಿಯವರು, ನಮ್ಮ ಗೃಹ ಮಂತ್ರಿ ಅಮಿತ್ ಶಾರವರು ಮತ್ತು ಅವರ ಇಲಾಖೆಯ ಅತ್ಯಂತ ಕಾನ್ಫಿಡೆನ್ಷಿಯಲ್ ವ್ಯಕ್ತಿಗಳು ಹೇಗೆ ಇದನ್ನು ಕಾರ್ಯರೂಪಕ್ಕೆ ತಂದರು ಅಂತ ಹೇಳಿ ಒಬ್ಬ MP ಆಗಿ ಈ ಒಂದು ಕ್ಷೇತ್ರವನ್ನು ಪ್ರತಿನಿಧೀಕರಿಸಿದಂಥ ನನಗೆ ಕೂಡ ಇದರ ಆಂತರಿಕ ವಿಚಾರಗಳು ಅಷ್ಟು ಖಂಡಿತವಾಗಿ ಗೊತ್ತಿರಲಿಲ್ಲ. ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿ ದೇಶದ ಹಿತಾಸಕ್ತಿಯನ್ನು ಕಾಪಾಡುವಂಥ ಪ್ರಯತ್ನದಲ್ಲಿ ನಮ್ಮ ಇಬ್ಬರು ಪ್ರಧಾನಮಂತ್ರಿ ಮೋದಿಯವರು ಹಾಗೂ ಅಮಿತ್ ಶಾ ಅವರು ಹೇಗೆ ಕೆಲಸ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಭಾರಿ ಚೆನ್ನಾಗಿ ಇವತ್ತು ಈ ಪಿಕ್ಚರ್ನ ಮೂಲಕ, ಈ ಒಂದು ಸಿನಿಮಾದ ಮೂಲಕ ನಮಗೆಲ್ಲ ತಿಳಿದು ಬಂದೆ. ನಾನು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಾ ಇರುವಂಥದ್ದು, ದೇಶ ಪ್ರಥಮ ಅಂತ ಹೇಳುವಂಥ ಶಬ್ದ, ದೇಶದ ನಾವೆಲ್ಲ ಒಂದು ಅಂತ ಹೇಳುವಂಥ ಶಬ್ದ, ದೇಶದ ಎಲ್ಲ ವಿಚಾರಗಳು ಮತ್ತು ದೇಶದ ಸಂವಿಧಾನ ಅದು ಇಡೀ ಇಡೀ ದೇಶದ ಎಲ್ಲ ನಾಗರಿಕ ಒಂದು ಅಂತ ಹೇಳುವಂಥ ಆ ವಿಚಾರವನ್ನು ಜಗತ್ತಿಗೆ ತೋರಿಸ್ಕೊಟ್ಟಂಥ ಒಂದು ಅತ್ಯಂತ ದಿಟ್ಟ ಹೆಜ್ಜೆ ಇದು. ಇದನ್ನು ನಾವೆಲ್ಲ ಇವತ್ತು ಈ ಯುವ ಜನಾಂಗಕ್ಕೆ ತೋರಿಸ್ಕೊಡುವಂಥ ಒಂದು ಕೆಲಸ ಕಾರ್ಯ ಈ ಸಿನಿಮಾದ ಮುಖಾಂತರ ಆಗಿದೆ. ಈ ಸಿನಿಮಾ ಅದನ್ನು ಯಾರೆಲ್ಲ ಪ್ರೊಡ್ಯೂಸರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಅದರಲ್ಲಿ ನಟನೆ ಮಾಡಿದವರು ಇರ್ಬೋದು, ಅದ್ಭುತವಾದಂಥ ಒಂದು ಸಂದೇಶವನ್ನು ನಮ್ಮ ರಾಷ್ಟ್ರಕ್ಕೆ ಕಳಿಸಿಕೊಟ್ಟಿದ್ದಾರೆ. ಇದೇ ಈ ರಾಷ್ಟ್ರದ ಏಕತೆ, ಸಾರ್ವಭೌಮತೆ ಮತ್ತು ಜಗತ್ತಿಗೆ ನಮ್ಮ ಆ ವಿಚಾರವನ್ನು ತಿಳಿಸುವಂಥ ಒಂದು ಮೂವಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರೆಲ್ಲರಿಗೂ ಶುಭ ಹಾರೈಕೆ ಮಾಡ್ತೇನೆ. ಎಲ್ಲ ಯುವಕರು ಇದನ್ನು ನೋಡಬೇಕು. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೇಗೆ ನಮ್ಮ ಹಿರಿಯರು ಬಲಿದಾನ ಆಗಿ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರ, ಮುಂದಿನ ದಿನಗಳಲ್ಲಿ ದೇಶ ಒಂದು ಅಂತ ಹೇಳಿ ಇಡೀ ದೇಶದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಲಿಕ್ಕೆ ಕೂಡ ಈ ರೀತಿಯ ಮೋಟಿವೇಶನ್ಗಳ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದ್ಭುತವಾದಂಥ ಒಂದು ಮೂವಿ ಹೊರಬಂದಿದೆ.
Article 370 ಒಂದು ಸಿನಿಮಾವಾಗಿ ಮೂಡಿ ಬಂದಿರುವಂಥದ್ದು ನಿಜಕ್ಕೂ ಒಂದು ವಿಶೇಷ. ಯಾವ ರೀತಿ ಒಂದು article 370 ನಮ್ಮ ದೇಶದಲ್ಲಿ ಒಂದು ಸಮಸ್ಯೆ ಆಗಿತ್ತು, ಅದನ್ನು ಒಂದು ಎಳೆ ಎಳೆಯಾಗಿ ಇವತ್ತೊಂದು ಸಿನಿಮಾ ಮೂಲಕ ತೋರಿ ಆ ಒಂದು ಸವಾಲನ್ನು ಹೇಗೆ ಬಗೆಹರಿಸಿದ ಅನ್ನೋದನ್ನು ನಮ್ಮ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಎಷ್ಟು ಪರಿಣಾಮಕಾರಿಯಾಗಿ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲ ಜನಪ್ರಿಯ ನಾಯಕರಾದಂಥ ಡಿ.ವಿ. ಸದಾನಂದ ಗೌಡರು ಸಾಹೇಬರು ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾವ ರೀತಿ ನಮ್ಮ ಪ್ರಧಾನಮಂತ್ರಿಗಳು ದೇಶದ ರಕ್ಷಣೆಯನ್ನು, ದೇಶದ ಐಕ್ಯತೆಯನ್ನು, ಅಖಂಡತೆಯನ್ನು ಕಾಪಾಡಲಿಕ್ಕೆ ಒಂದು ಆರ್ಟಿಕಲ್ 370ಯನ್ನು ಕೈ ಬಿಡಬೇಕು ಅನ್ನುವಂಥದ್ದನ್ನು ಇವತ್ತು ಕಾರ್ಯರೂಪಕ್ಕೆ ತಂದು ಅದನ್ನು ಸಿನಿಮಾ ಮೂಲಕ ಇವತ್ತು ಸಿನಿಮಾ ನಿರ್ಮಾಪಕರು, ನಿರ್ದೇಶಕರು, ನಟರು ಎಲ್ಲ ತಂದಿದ್ದಾರೆ. ಭಾಳ ಉತ್ತಮವಾಗಿದೆ. ದೇಶದಲ್ಲಿ ಸಂಚಲನ, ಇದರ ತ್ಯಾಗ, ಬಲಿದಾನ, ಸವಾಲು, ಸಮಸ್ಯೆಗಳನ್ನು ಇವತ್ತು ಪ್ರತಿಯೊಬ್ಬ ಭಾರತೀಯನು ತಿಳ್ಕೋಬೇಕು, ಈ ಸಿನಿಮಾವನ್ನು ನೋಡಬೇಕು. ಯಾವ ರೀತಿ ಒಂದು ಸವಾಲಾಗಿದ್ದನ್ನು ಒಂದು ಪರಿಹಾರವಾಗಿ ರೂಪುಗೊಂಡು ಒಂದು ಜನ ಮಾನ್ಯತೆಯನ್ನು ಒಂದು ಸರ್ಕಾರದ ಮೂಲಕ, ಒಂದು ರಾಜಕೀಯ ಹೋರಾಟದ ಮೂಲಕ ಒಂದು ಅಧಿಕಾರವನ್ನು ಪಡೆದ ನಂತರ ಈ ಸಮಸ್ಯೆನ ಹೇಗೆ ಬಗೆಹರಿಸು ಅನ್ನುವಂಥದ್ದು ಇವತ್ತು ಈ ಸಿನಿಮಾ ಮೂಲಕ ಭಾಳ ಪರಿಣಾಮಕಾರಿಯಾಗಿ ನೋಡುವಂಥ ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಇವತ್ತು ನಮ್ಮ ಮಲ್ಲೇಶ್ವರಮಿನ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಇವತ್ತು ಸಿನಿಮಾ ನಮ್ಮ ಸನ್ಮಾನ್ಯ ಡಿ.ವಿ. ಸದಾನಂದ ಗೌಡರ ನಾಯಕತ್ವದಲ್ಲಿ ಇವತ್ತು ನಾವು ನೋಡುವಂಥದ್ದಾಗಿದೆ. ಹಾಗಾಗಿ ಎಲ್ಲರಿಗೂ ನಾನು ಸಮಸ್ತರಿಗೂ ಶುಭವನ್ನು ವಿಶೇಷವಾಗಿ ಸಿನಿಮಾದವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಕೋರಕ್ಕೆ ಇಷ್ಟಪಡ್ತೀನಿ.
Thank you.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.